ಹಲೋ ಗೆಳೆಯರೇ, ನಮಸ್ಕಾರ. M Tech YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಗೃಹಲಕ್ಷ್ಮಿ ಅಮೌಂಟ್ DBT ಮೂಲಕ ಚೆಕ್ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಬನ್ನಿ ಗೆಳೆಯರೇ, ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳು ಬರುವಂತೆ ಎಲ್ಲರಿಗಿಂತ ಮುಂಚಿತವಾಗಿ ನೀವು ನೋಡಬಹುದು. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಿಮ್ಗೆ ಏನಪ್ಪ ಅಂದ್ರೆ, ಒಂದು ಆ್ಯಪ್ನಿಂದ, DBT app ಅಂತ ಒಂದು ಪ್ಲೇಸ್ಟೋರ್ನಿಂದ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಸ್ಟೇಟಸನ್ನು ಹೇಗೆ ಚೆಕ್ ಮಾಡೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪಿನ್ ಟು ಪಿನ್ ಡೀಟೇಲ್ಸ್ ಆಗಿ ಪೂರಾ ನಿಮಗೆ ತೋರಿಸ್ತೀನಿ. ನೀವು ಯಾರ ಹತ್ರನೂ ಹೋಗೋದು ಅವಶ್ಯಕತೆ ಇಲ್ಲ. ನಮಗೂ ದುಡ್ಡು ಬಂದಿಲ್ಲ, ಏನು ಮಾಡಬೇಕು, ಏನೂ ಇಲ್ಲ, ಎಲ್ಲಿ ಹೋಗಬೇಕು, ಎಲ್ಲಿ ಕೇಳಬೇಕು, ಈ ಥರನಾಗ ಏನೈತಿ ಭಾಳ ಭಾಳ ಮಂದಿಗೆ ಏನೈತಿ ವಿಚಾರ ಐತಿನ. ಎಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲಲ್ಲಿ ಒಂದು ಸ್ಮಾರ್ಟ್ಫೋನ್ ಇದ್ರೆ ಸಾಕು, ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಗೃಹಲಕ್ಷ್ಮಿಯ ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು. ಅದನ್ನು ಯಾವ ರೀತಿಯಾಗಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇಗೆ ಐತಿ ನಮ್ಮದು ಫೋನ್ನ ಆನ್ ಮಾಡಿಕೊಂಡು ಒಂದು ಪ್ಲೇಸ್ಟೋರ್ನಲ್ಲಿ ಒಂದು ಆ್ಯಪನ್ನು ಬರುತ್ತೆ, ಆ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಮ್ಮ ಇದು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ ಇಲ್ಲಿ ಕರ್ನಾಟಕ DBT Karnataka ಅಂತ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಬರುತ್ತೆ ನೋಡಿ ಗೆಳೆಯರೆ, ಇದ್ರ ಮ್ಯಾಗ ಏನೈತಿ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ನೀವು, ಮತ್ತೆ ಅದು ನೀವು ಪೂರ್ತಿಯಾಗಿ ನೋಡಲಿಲ್ಲಪ್ಪ ನಿಮ್ಗೆ ಅರ್ಥನೇ ಆಗಲ್ಲ. ಫುಲ್ ಡೀಟೇಲ್ಸ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದ್ರಾಗ ಫುಲ್ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಅರ್ಥನೇ ಆಗಲ್ಲ. ಹೇಗೆ ಚೆಕ್ ಮಾಡೋದು ಅನ್ನೋದು ಅರ್ಧಂಬರ್ಧ ನೋಡಿ ಏನೈತಿ ಬಿಟ್ಟರೆ ನಿಮಗೆ ತಿಳಿಯುವುದೇ ಇಲ್ಲ ವಿಡಿಯೋನ. ನಾ ಫುಲ್ ಡೀಟೇಲ್ಸ್ ಆಗಿ ನಿಮ್ಗೆ ಇದ್ರಾಗೆಲ್ಲ ತಿಳಿಸಿದ್ದೇನೆ. ಇದು ಇನ್ಸ್ಟಾಲ್ ಆಗುತ್ತೆ. ಇನ್ಸ್ಟಾಲ್ ಆದಮೇಲೆ ಏನೈತೆ ನೋಡಿ, ಇಲ್ಲಿ ಇನ್ಸ್ಟಾಲ್ ಆಗಿದೆ. ಈಗ ಇದ್ರ ಮ್ಯಾಗ ಓಪನ್ ಅಂತ ಇದೆಯಲ್ಲ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ಳಿ. ಸ್ವಲ್ಪ ಸರ್ವರ್ ಡೌನ್ ಇದೆ. ಇಲ್ಲಿ ಅಲೋ ಅಂತ ಕೊಡಿ. ಇಲ್ಲಿ ಮತ್ತೆ ಅಲೋ ಕೇಳುತ್ತೆ, ಮತ್ತೆ ಅಲೋ ಅಂತ ಕೇಳಿ, ಇಲ್ಲಿ ಮತ್ತೆ ಅಲೋ ಅಂತ ಮಾಡಿ. ಇಲ್ಲೇನೈತಿ, ಗೃಹಲಕ್ಷ್ಮಿ ಯಾರ್ದು ಚೆಕ್ ಮಾಡಬೇಕಲ್ಲ ಅವ್ರದ್ದು ಆಧಾರ್ ನಂಬರ್ ಏನೈತಿ ಇಲ್ಲಿ ಎಂಟ್ರಿ ಮಾಡ್ರಿ. ಯಾರ್ದು ಸ್ಟೇಟಸ್ ಅನ್ನು ಚೆಕ್ ಮಾಡ್ಬೇಕಂತ ಅನ್ನತ್ತಿರಲ್ಲ ಅವ್ರದ್ದು ಏನೈತಿ ಆಧಾರ್ ಕಾರ್ಡ್ ನಂಬರ್ ಹಾಕ್ರಿ, ಮತ್ತು ಬೇರೆಯವ್ರದ್ದು ಹಾಕಬೇಡಿ, ಅದು ತೋರಿಸೋದಿಲ್ಲ. ನಾ ಇಲ್ಲಿ ನಂಬರನ್ನು ಹಾಕೊಂಡು ನಿಮಗೆ ಸೆಂಡ್ ಮಾಡಿ ತೋರಿಸ್ತೇನೆ. ಫಸ್ಟಿಗೆ ಆಧಾರ್ ನಂಬರನ್ನು ಎಂಟ್ರಿ ಮಾಡ್ಕೊಳಮ್ಮ.
ಇಲ್ಲಿ ಆಧಾರ್ ನಂಬರ್ ಹಾಕಿಂದ ಇಲ್ಲಿ ಟಿಕ್ ಮಾರ್ಕ್ ಇದೆ ನೋಡಿ ಗೆಳೆಯರೆ, ಇಲ್ಲಿ ಟಿಕ್ ಮಾರ್ಕ್ ಅನ್ನ ರೈಟ್ ಮಾಡ್ಕೊಳ್ಳಿ. ಇದು ರೈಟ್ ಮಾಡ್ಕೊಂಡು ಗೆಟ್ OTP ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲೊಂದು OTP ಬರುತ್ತೆ ಗೆಳೆಯರೆ, ಆ ನಂಬರ್ನ ಹಾಕೊಂಡು ಏನೈತೆ ನೀವು ವೆರಿಫೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಂಬರ್ನ OTP ಬಂದ ಮೇಲೆ ಇಲ್ಲಿ ನಂಬರ್ನ ಹಾಕೊಂಡು ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂತು ನೋಡಿ, OTP ಬಂದಿದೆ. ನಾವು ಏನೈತಿ OTP ಹಾಕೊಂಡು ಇಲ್ಲೊಂದು ಪಿನ್ ಸೆಟ್ ಮಾಡ್ಕೊಳ್ಳಿ, ಯಾವುದಾದ್ರೂ ಒಂದು. ನೀವೇನಾದ್ರು ಹಾಕೊಳ್ಳಿ, 1 2 3 ಏನಾದ್ರು ಹಾಕೊಳ್ಳಿ. ಹಾಕೊಂಡು ಏನೈತಿ ಎರಡು ಸರಿ ಹಾಕ್ಬೇಕಾಗತ್ತೆ. ಫಸ್ಟ್ ಮೇಲ್ಗಡೆ ಹಾಕೋಬೇಕು, ನಂತರ ಇಲ್ಲಿ ಕೆಳಗಡೆ ಹಾಕೋಬೇಕು. ಹಾಕೊಂಡು ಇಲ್ಲಿ ಕೆಳಗಡೆ ಓಕೆ ಅಂತ ಕೊಡಿ. ನಂಬರ್ನ ಹಾಕಿದ ಮೇಲೆ ಏನೈತಿ ಹೇಳಿದ್ರೆ ಕೆಳಗಡೆ ರೈಟ್ ಮಾರ್ಕ್ ಇದೆ ನೋಡಿ ಇಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದಕ್ಕೆ ಮೇಲೆ ಕ್ಲಿಕ್ ಮಾಡ್ಕೊಂಡು ಪಿನ್ ಸೆಟ್ ಆಗುತ್ತೆ. ಇಲ್ಲಿ ಸಬ್ಮಿಟ್ ಅಂತ ಬರುತ್ತೆ, ಇಲ್ಲಿ ಸಬ್ಮಿಟ್ ಮಾಡ್ಕೊಳ್ಳಿ. ಸಬ್ಮಿಟ್ ಆದ್ಮೇಲೆ ಪೂರಾ ಈ ತರ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ಯಾರೋ ಹೆಸರು ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಏನೈತೆ ಇಲ್ಲಿ ನಂಬರನ್ನು ಹಾಕೊಳ್ಳಿ, ಮೊಬೈಲ್ ನಂಬರನ್ನು. ಮೊಬೈಲ್ ನಂಬರನ್ನು ಹಾಕೊಂಡು ಇಲ್ಲಿ ಮೊಬೈಲ್ ನಂಬರ್ನ ಹಾಕಿಂದ ಮೊಬೈಲ್ ನಂಬರ್ ಹಾಕಿದ ಇಲ್ಲಿ ಇಲ್ಲಿ ಇದು ಚೆಕ್ ಮಾರ್ಕ್ ಇದೆಯಲ್ಲ, ಇದ್ರ ಮೇಲೆ ಚೆಕ್ ಮಾರ್ಕ್ ಹಾಕಬೇಡಿ ಗೆಳೆಯರೆ. ಚೆಕ್ ಮಾರ್ಕ್ ಹಾಕ್ಲಾರ್ದೇನೈತಿ ಇಲ್ಲಿ ಓಕೆ ಕೊಡಿ. ಇಲ್ಲಿ ಓಕೆ ಕೊಟ್ಟಿಂದ ಈ ಥರ ನಾವು ಓಪನ್ ಆಗುತ್ತೆ ಗೆಳೆಯರೆ. ಇಲ್ಲಿ ಏನೈತಿ ನಿಮ್ಮ ಬ್ಯಾಂಕಿನ ಸೀಡಿಂಗು, ನಿಮ್ಮ ಬ್ಯಾಂಕ್ ಅಕೌಂಟಿಗೆ ನಿಮ್ಮ ಆಧಾರ್ ಕಾರ್ಡು ಸೀಡಿಂಗ್ ಇದೆಯೋ ಇಲ್ಲೋ ಅನ್ನೋದನ್ನ ಇಲ್ಲಿ ಚೆಕ್ ಮಾಡ್ಕೋಬೋದು ಗೆಳೆಯರೆ. ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಇದು, ಇದು ಸೆಕೆಂಡ್ ಇದು, ಇದು ಫಸ್ಟ್ನೇಸ್ ಏನಿದೆ ಪೇಮೆಂಟ್ ಸ್ಟೇಟಸ್ ಅನ್ನು ನಾವು ನೋಡ್ಬೋದು. ಪೇಮೆಂಟ್ ಯಾವ್ಯಾವ ಪೇಮೆಂಟ್ ನಮ್ಗೆ ಬರ್ತಾ ಇದೆ ಅನ್ನೋದನ್ನ ನಮ್ಮ ಸೀಡಿಂಗ್ ಇದ್ದ ಅಕೌಂಟಿಗೆ ಏನೈತಿ ಪೇಮೆಂಟ್ ಬರೋದನ್ನ ಇಲ್ಲಿ ಗೃಹಲಕ್ಷ್ಮಿ ಪೇಮೆಂಟ್ ಬರೋದನ್ನ ನಾವು ಇಲ್ಲಿ ಚೆಕ್ ಮಾಡ್ಕೋಬೋದು. ಅದು ಯಾವ ಥರ ಅನ್ನೋದು ನೋಡೋಣ ಗೆಳೆಯರೆ. ಇಲ್ಲಿ ಫಸ್ಟಿಗೆ ಆಧಾರ್ ಸೀಡಿಂಗ್ ಹೇಗೆ ನೋಡೋದಪ್ಪ ಅಂದ್ರೆ ಇಲ್ಲಿ ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡ ಇಲ್ಲಿ ಆಧಾರ್ ನಂಬರ್ ಹಾಕೊಳ್ಳಿ. ಆಧಾರ್ ನಂಬರ್ ಹಾಕೊಳ್ಳಿ. ಆಧಾರ್ ನಂಬರ್ ಹಾಕೊಂಡಿಂದ ಇಲ್ಲಿ ಗೆಟ್ ಸೀಡಿಂಗ್ ಸ್ಟೇಟಸ್ ಅಂತ ಇದಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದಕ್ಕೇನು OTP ಅದು ಬರಲ್ಲ, ಡೈರೆಕ್ಟ್ ಆಗಿ ಹಿಂಗೆ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಓಪನ್ ಆಗಿದೆ ನೋಡಿ ಗೆಳೆಯರೆ, seeding details of the beneficiary ಅಂತ. ಲಾಸ್ಟ್ ಅಪ್ಡೇಟ್ ಡೇಟ್, ನಮ್ಮ ಡೇಟ್, ನಮ್ದು ಅಕೌಂಟ್ ಏನೈತೆ ಅಪ್ಡೇಟ್ ಆಗಿದ್ದ ಡೇಟ್ ಸುದ್ದಿಗೆ ಬರುತ್ತೆ ಇಲ್ಲಿ 24/1/2021 ಅಂತ. ರಿಕ್ವೆಸ್ಟ್ ಡೇಟ್ನು ಬರುತ್ತೆ, ನಾವು ಚೆಕ್ ಮಾಡಿದ ಡೇಟು. ಆಮೇಲೆ ಅಂತೆ ಅದ್ರ ನಂಬರ್ ಬರುತ್ತೆ, ರಿಕ್ವೆಸ್ಟ್ ನಂಬರು. ಅದು ನಮ್ಮ ಬ್ಯಾಂಕ್ ಯಾವ್ದು ಲಿಂಕ್ ಇದೆ ಅನ್ನೋದನ್ನು ಬರುತ್ತೆ. ಇಲ್ಲಿ ನಮ್ಮ ಕೆನರಾ ಬ್ಯಾಂಕ್ ಇದೆ, ಅದು ಅದಕ್ಕೇನೈತೆ ನಿಮ್ಮ ಕೆನರಾ ಬ್ಯಾಂಕ್ ಬರುತ್ತೆ. ನಿಮ್ದು ಬೇರೆ ಬ್ಯಾಂಕ್ ಇತ್ತಪ್ಪ ಅಂದ್ರೆ ಬೇರೆ ಬ್ಯಾಂಕ್, ನಿಮ್ದು ಯಾವುದೇ ಇರ್ಲಕ್ಕ.
ಇಲ್ಲಿ ನೋಡ್ರಿ, ನಿಮ್ದು ಯಾವುದೇ ಬ್ಯಾಂಕ್ ಇರಲಿ ತೋರಿಸುತ್ತೆ. ಕೆನರಾ ಬ್ಯಾಂಕನ್ನೇ ಅಂತಲ್ಲ, ನಿಮ್ದು ಯಾವ್ದು ಲಿಂಕ್ ಇರುತ್ತಲ್ಲ ಅದನ್ನು ತೋರಿಸುತ್ತೆ. ಒಂದು ಮಹಿಳಾ ಸಂಘದಾಗ ನೀವು ಅಕೌಂಟ್ ಓಪನ್ ಮಾಡಿರ್ತೀರಿ, ಅಲ್ಲಿದ್ದು ತೋರಿಸ್ತತೆ. ಇಲ್ಲಪ್ಪ ಅಂದ್ರೆ ಏನೈತಿ, ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಲ್ಲಿನೂ ಓಪನ್ ಆಗಿರ್ತೀರಿ, ಅಲ್ಲಿನೂ ತೋರಿಸುತ್ತೆ. ನೀವು ಬೇರೆ ಯಾವ್ದು ಬೇಕಾದ್ರೆ ನಿಮ್ದು ಅಕೌಂಟ್ ಲಿಂಕ್ ಇರುತ್ತಲ್ಲ, ಆ ಅಕೌಂಟ್ ಲಿಂಕ್ ಇದ್ದರಿಂದ ಇಲ್ಲಿ ತೋರಿಸುತ್ತೆ. ಅದು ಆಧಾರ್ ಸೀಡಿಂಗ್ ಆಕ್ಟಿವ್ ಆಗಿರ್ಬೇಕು. ಇದು ಭಾಳ ಇಂಪಾರ್ಟೆಂಟ್ ಗೆಳೆಯರೆ. ಇಲ್ಲಿ ಆಕ್ಟಿವ್ ಅಂತ ಇದೆಯಲ್ಲ, ಇದು ಆಕ್ಟಿವ್ ಆಗಿರಬೇಕು. ಇಲ್ಲಿ ಇನ್ಆಕ್ಟಿವ್ ಅಂತ ಇರುತ್ತೆ. ನಾವು ಇಲ್ಲಿ ಆಧಾರ್ ಇದ್ರಾಗ ಏನೈತಿ, ಆಧಾರ್ ವೆಬ್ಸೈಟ್ನಾಗ ಹೋಗಿ ಅಲ್ಲಿ ಚೆಕ್ ಮಾಡ್ಕೋತೀವಿ, ಅಲ್ಲಿನೂ ತೋರಿಸುತ್ತೆ. ಆಕ್ಟಿವ್ ಇತ್ತಪ್ಪ ಅಂದ್ರೆ ಆಕ್ಟಿವ್ ಅಂತ ತೋರಿಸುತ್ತೆ, ಇನ್ ಆಕ್ಟಿವ್ ಇತ್ತು ಅಂದ್ರೆ ಇನ್ ಆಕ್ಟಿವ್ ಅಂತ ತೋರಿಸುತ್ತೆ. ಬಟ್ ನಾವು ನೋಡೋದೇ ಇಲ್ಲ ಅದು ಆಕ್ಟಿವ್ ಇನ್ ಆಕ್ಟಿವ್ ಇಲ್ಲಿ ನೋಡೋದೇ ಇಲ್ಲ ನಾವು. ಅದು ಬರೀ ನಾವು ಇಲ್ಲಿ ಯಾವ್ದು ಸೀಡಿಂಗ್ ಇದೆ ಇಷ್ಟೇ ನೋಡ್ಬಿಡ್ತೀವಿ. ಅದು ಇದು ಕೆಳಗಡೆ ನಾವು ನೋಡ್ಬೇಕಾಗುತ್ತೆ, ಆಕ್ಟಿವ್ ಇದೆಯೋ ಇಲ್ಲೋ ಅನ್ನೋದನ್ನ ಇಲ್ಲಿ ನೋಡ್ಬೇಕಾಗುತ್ತೆ. ನೋಡ್ಕೊಂಡು ಏನೈತಿ ನಾವು ಇದಕ್ಕೆ ಇದು ಮಾಡ್ಬೇಕಾಗುತ್ತೆ. ಬನ್ನಿ ಗೆಳೆಯರೆ, ಅದು ಗೃಹಲಕ್ಷ್ಮಿ ಅಮೌಂಟನ್ನು ಹೇಗೆ ಚೆಕ್ ಮಾಡೋದನ್ನ ಅದನ್ನು ನೋಡೋಣ. ಇಲ್ಲಿ ಬ್ಯಾಕ್ ಬರೋಣ. ಬ್ಯಾಕ್ ಬಂದ್ಗಳನ್ನ ಇಲ್ಲಿ ಏನೈತಿ ಪೇಮೆಂಟ್ ಸ್ಟೇಟಸ್ ಅಂತ ಏನಿದೆಯಲ್ಲ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ಳಿ. ಪೇಮೆಂಟ್ ಸ್ಟೇಟಸ್ ಅಂತ ಇದೆಯಲ್ಲ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮ್ಯಾಗ ಕ್ಲಿಕ್ ಮಾಡಿಂದ ಇಲ್ಲಿ ಓಪನ್ ಆಗುತ್ತೆ ನೋಡಿ, ಅನ್ನ ಭಾಗ್ಯ ಸ್ಕೀಮ್ ಅಂತ. ಇದು ನಮ್ಮ ರೇಷನ್ದು ಅಮೌಂಟ್ ಬಂದಿದ್ದು ಚೆಕ್ ಮಾಡ್ಕೋಬಹುದು. ಇಲ್ಲಿ ಗೃಹಲಕ್ಷ್ಮಿ ಫಸ್ಟ್ನೇದ್ದು ಗೃಹಲಕ್ಷ್ಮಿ ಅಮೌಂಟ್ ಎಷ್ಟು ಬಂದಿದೆ, ಎಷ್ಟು ಕಂತು ಬಂದಿದೆ ಅನ್ನೋದನ್ನ ಇಲ್ಲಿ ಚೆಕ್ ಮಾಡ್ಬೇಕಂದ್ರೆ ಇಲ್ಲಿ ನಾವು ನೋಡಬಹುದು. ಇಲ್ಲಿ ಅನ್ನಭಾಗ್ಯದ ಸ್ಕೀಮ್ ನೋಡೋಣ ಫಸ್ಟಿಗೆ. ಇಲ್ಲಿ ನೋಡಿ ಗೆಳೆಯರೆ, ನಮ್ದು 3 ಕಂತುಗಳನ್ನೈತಿ ಬಂದು ಬಿಟ್ಟಿದೆ ಗೆಳೆಯರೆ. ಇಲ್ಲಿ 3 ಕಂತುಗಳನ್ನು ಬಂದೈತಿ ಈ ಕಸ್ಟಮರ್ದು. ನೋಡಿ ಇಲ್ಲಿ ಪೂರಾ 3 ಕಂತುಗಳನ್ನು ಬಂದೈತಿ ಮತ್ತು ಯಾವ್ಯಾವ ಡೇಟಿಗೆ ಬಂದೈತಿ ಅನ್ನೋದು ಪೂರಾ ಡೀಟೇಲ್ಸ್ ಆಗಿಬಿಡುತ್ತೆ. ಇವರು 6 ಜನ ಇದ್ದಾರೆ, 1020 ರೂಪಾಯಿ ಬಂದಿದೆ. ಅದು ಯಾವ ಡೇಟಿಗೆ ಬಂದಿದೆ ಅನ್ನೋದು ಸುತ್ತ ಡೀಟೇಲ್ಸ್ ಆಗಿಲ್ಲ ನೋಡಿ. 7ನೇ ತಿಂಗಳು 25ನೇ ತಾರೀಕು ಈ ಡೇಟಿಗೆ ಏನೈತಿ ಬಂದೈತಿ ಫಸ್ಟ್ನೇದ್ದು. ಸೆಕೆಂಡ್ ಏನೈತಿ 31/8 ಬಂದೈತಿ. ಥರ್ಡ್ ಏನೈತಿ 7ನೇ ತಾರೀಕು 10ನೇ ತಿಂಗಳು, ಮೊನ್ನೆ ಮೊನ್ನೆ ಏನೋ 2-3 ದಿವಸದ ಬಂದ್ ಕೇಸಿ, ನಿನ್ನೆ 2 ದಿವಸದ ಬಂದು, ಇನ್ನು 7ನೇ ತಾರೀಕು ಅಂದ್ರೆ ನಿನ್ನೆ ಮೊನ್ನೆ ಇಷ್ಟು 2 ದಿನದಾಗ ಬಂದಿದೆ ನೋಡಿ ಇದು ಮೊನ್ನೆ. ಆಮೇಲೆ ಏನೈತಿ ಇದನ್ನ ಎಷ್ಟು ಕಂತು ಬಂದೈತೆ ಅನ್ನೋದು ನೋಡಿದೇವಿ. ಇನ್ನು ಏನೈತಿ ಗೃಹಲಕ್ಷ್ಮಿ ಅಮೌಂಟನ್ನ ಅದನ್ನ ಹೇಗೆ ನೋಡೋದಪ್ಪ ಅಂದ್ರೆ ಇಲ್ಲಿ ಬರ್ರಿ, ಬ್ಯಾಕ್ ಬನ್ನಿ. ಇದು ರೇಷನ್ದು ನೋಡಿದೇವಿ. ಈಗ ಗೃಹಲಕ್ಷ್ಮಿ ಅಮೌಂಟ್ ಎಷ್ಟು ನಮ್ದು ಕಂತು ಬಂದಿದೆ ಅನ್ನೋದು ನೋಡೋದನ್ನ ಇಲ್ಲಿ ಗೃಹಲಕ್ಷ್ಮಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಗೆಳೆಯರೆ, ಇಲ್ಲಿ ಓಪನ್ ಆಗಿದೆ. ಯಾವ ಡೇಟಿಗೆ ಬಂದಿದೆ ಅನ್ನೋದು ಇಲ್ಲಿನೂ ಬರುತ್ತೆ ಡೀಟೇಲ್ಸ್ ಆಗಿ ಪೂರಾ. ನಮ್ದು ಫಸ್ಟ್ನೇ ಕಂತು 12ನೇ ತಾರೀಕು 9ನೇ ತಿಂಗಳು 2023, 2000 ರೂಪಾಯಿ ಅಮೌಂಟ್ ಬಂದಿದೆ. ಮತ್ತೇನೈತಿ ಎರಡನೇ ಕಂತು 23/10/2023 ಅಮೌಂಟ್ 2000 ಬಂದಿದೆ. ಈ ತರನಾಗ ಏನೈತಿ ನೀವು ನಿಮ್ಮ ಮೊಬೈಲ್ನಲ್ಲೇ ನೀವೇ ಖುದ್ದಾಗಿ ನೀವು ಎಲ್ಲಿ ಹೋಗೋದು, ಅಲ್ದಾಡೋದು, ಮತ್ತೊಬ್ಬರ ಬಳಿ ಹೋಗೋದು, ಹೋಗಿ ಹೆಬ್ಬಟ್ಟು ಕೊಟ್ಟು ಆಧಾರ್ ಕಾರ್ಡ್ ಕೊಟ್ಟು ಚೆಕ್ ಮಾಡಿಸ್ಕೊಳ್ಳೋದು ಅವಶ್ಯಕತೆನೇ ಇರುವುದಿಲ್ಲ ಈ ಒಂದು ಆ್ಯಪ್ ಇದ್ರೆ.
ನಿಮ್ಮ ಸ್ಮಾರ್ಟ್ಫೋನ್ ಒಂದಿದ್ರೆ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ನೀವು ಸ್ಟೆಪ್ ಬೈ ಸ್ಟೆಪ್ ನಾವು ಯಾವ ಥರನಾಗಿ ತೋರಿಸಿದ್ದೇವಲ್ಲ, ಆ ಥರನಾಗಿ ನೀವು ಹಾಕೊಂಡು ನಿಮ್ಮ ಮೊಬೈಲಲ್ಲೇ ನೀವೇ ಖುದ್ದಾಗಿ ನೀವೇ ಚೆಕ್ ಮಾಡ್ಕೋಬಹುದು. ನೀವು ಎಲ್ಲಿ ಹೋಗೋದು ಅವಶ್ಯಕತೆ ಬೇಕಾಗಿಲ್ಲ. ಭಾಳ ಮಂದಿ ಭಾಳ ಟೆನ್ಷನ್ ಇದೆ, ಅವರು ಬಂದು ರೊಕ್ಕ ನಮಗೂ ಬಂದಿಲ್ಲ, ಈ ಥರನಾಗಿ ಭಾಳ ಇದೆ. ಅವರು ಜಮಾ ಅದು ನಮಗೂ ಯಾಕೆ ಜಮಾ ಆಗಿಲ್ಲ, ಈ ಥರನಾಗ ಏನೈತಿ ಇರ್ತೈತಿ. ಎಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲಲ್ಲೇ ನೀವೇ ಮನೆಯಲ್ಲೇ ಕುತ್ಕೊಂಡು ನೀವೇ ಚೆಕ್ ಮಾಡ್ಕೋಬಹುದು. ನಿಮ್ಮ ಮನೆಯಲ್ಲಿ ಯಾರು ಕಲ್ತೋರಿಲ್ಲ, ನಿಮ್ಮ ಮಗ್ಗಲ್ಗೆ ಯಾರು ಇದ್ರಪ್ಪ ಅಂದ್ರೆ ಅವ್ರಿಗೆ ನೀವು ತೋರಿಸ್ರಿ, ಅವ್ರು ನಿಮಗೆ ಚೆಕ್ ಮಾಡಿ ತೋರಿಸ್ತಾರೆ. ಭಾಳ ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ಪನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಭಾಳ ಈಸಿ ಮೆಥಡ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನೀವು ಇದು ಹೆಂಗೆ ಹೇಗೆ ಚೆಕ್ ಮಾಡ್ಕೋಬೇಕು ಅನ್ನೋದನ್ನ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಗೆಳೆಯರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ವಿಷಯದ ಬಗ್ಗೆ ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.